ಇವು ಅದೇ ತೋಟದೇನಾ?
ಹನ್ನೆರಡು ಸಾವಿರ ಬರ್.
ಯಾಕೆ ಎರಡು ಎರಡು ಇದು ಮಾಡಿರ್ತೀರಾ?
ಎರಡು ಒಂದೇ ಬಿಟ್ಟು ಹೋಗಮ್ಮ, ಅದೇನ ಅದೇ ರಾಶಿನೇನ? ಹದಿಮೂರು ಸಾವಿರ ರೂಪಾಯಿ, ಹದಿಮೂರು ಸಾವಿರ ರೂಪಾಯಿ, ಹದಿಮೂರು ಸಾವಿರ ರೂಪಾಯಿ, ನೂರು ರೂಪಾಯಿ,
ಅದೇ ಬಿಟ್ಟು
ಇವು ಸ್ವಲ್ಪ ಜಾಸ್ತಿ ಅವಲ್ವಾ?
ಹದಿಮೂರು ಸಾವಿರ ನೂರು ರೂಪಾಯಿ, ಹದಿಮೂರು ಸಾವಿರ ನೂರು ರೂಪಾಯಿ,
ನೋಡು.
ನಾನ್ನೂರವಾ?
ಅರ್ಧಕ್ಕೆ ಅರ್ಧಕ್ಕೆ ಡಿವೈಡ್ ಮಾಡಕ್ಕೆ.
ಒಂದು ಸಾರಿ ಇನ್ನೂರು ರೂಪಾಯಿ, ಹದಿಮೂರು ಸಾವಿರದ ಇನ್ನೂರು ರೂಪಾಯಿ, ಹದಿಮೂರು ಸಾವಿರದ ಇನ್ನೂರು ರೂಪಾಯಿ, ಒಂದು ಸಾರಿ,
ಹೌದಾ?
ಎರಡು ಸಾರಿ.
ಎರಡು ಸಾರಿ,
ಮುನ್ನೂರು ಅಂತೀವ್ರು.
ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ, ಒಂದು ಸಾರಿ, ಎರಡು ಸಾರಿ,
ನಾನ್ನೂರು ರೂಪಾಯಿ. ಎರಡು ಸಾರಿ. ಬಣ್ಣ.
ಅಣ್ಣ ಕೊಡಲ್ಲ ಬೇಡ, ಎರಡು ಕೊಡಲ್ಲ ಬಿಡು, ಎರಡು ಕೊಡಲ್ಲ ಬಿಡು,
ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ, ಮೂರು ಸಾರಿ.
ಎರಡು ಕೊಡಲ್ಲ. ಸುಮ್ಮನೆ ಯಾಕೆ ಹೋಗ್ತೀರಾ ಅಷ್ಟೇ.
ಅಷ್ಟು ಹೇಳ್ಬಿಡು ಸಾಕಂಗೆ.
ಏ ದಿನೇಶಣ್ಣ, ಇವ್ ಕೊಡಲ್ಲ ಅಂತವ್ರೆ.
ಎರಡು ಕೊಡಲ್ಲ ಬೇಡ.
ಕಡಿಮೆ ಆಯಿತು ಅಂತನಾ?
ಹ್ಞೂ ಕೊಡಲ್ಲ ಅಂತ.
ಏ ಒಂದು ಸಾವಿರ ಕಾಯಿ ಐತೆ, ಅದು ಅಲ್ಲಿಗೆ ಹದಿಮೂರು ಇಪ್ಪತ್ತಾರು ಸಾವಿರ, ಏನು ಇಪ್ಪತ್ತೈದು ರೂಪಾಯಿ ಕಾಯ?
ಹಾಂ, ಕಾಯಿ ಆಗುತ್ತಲ್ಲ.
ಹಾಂ ಸ್ವಾಮಿ ಎಣ್ಸ್ಕೊಳ್ರಿ ಬೇಕಾದ್ರೆ, ಬೇಡ ಅನ್ನಲ್ಲ, ಅವ್ರು ಯಾರು
ಹಾಂ,
ಹದಿಮೂರು ಎರಡು ಇಪ್ಪತ್ತೆರಡು ಎರಡು ಕೊಡ್ತಾರ.
ಕರೆದಲ್ಲ. ಹಾಂ ಕೊಡಲ್ಲ ಬೇಡ ಅಣ್ಣ.
ಇಪ್ಪತ್ತಾರು ಸಾವಿರ. ಇಪ್ಪತ್ತೇಳು ಸಾವಿರ ಕೊಡ್ತೀಯಾ?
ಇದೇ ಹದಿನಾಲ್ಕು ಸಾವಿರ ಅಂದರು, ಇದು ಹದಿಮೂರುವರೆ ಅಂತಂದರು.
ಇಪ್ಪತ್ತೇಳು ಆಗೋಯ್ತು ಹದಿಮೂರು ಇನ್ನೊಂದು
ಎಲ್ಲ ಐತೆ ಅಣ್ಣ.
ಹಲೋ,
ಎಂಟುನೂರು, ಇದು ಎಂಟುನೂರು, ಇಪ್ಪತ್ತು,
ಹಾ, ಇದು ಹದಿಮೂರು ನಾನ್ನೂರು.
ಏ ಕಾಯಿ ಸಿಕ್ಕಾಪಟ್ಟೆ ಕಮ್ಮಿ ಗುರು, ಬೇಡ, ಅಲ್ಲಿಗೆ ಚೋಳೂರ್ಗೆ ತತ್ತೀನಿ.
ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತೇಳಕ್ಕಾಗಲ್ಲ.
ಇಪ್ಪತ್ತೇಳು ಸಾವಿರ ಒಟ್ಟಿಗೆ ಬರ್ಕೊಡು.
ಏ ತೀರ ಕಮ್ಮಿ.
ಇಪ್ಪತ್ತೆಂಟು ಸಾವಿರ ಬರ್ಕೊಡ್ತಾ? ಒಟ್ಟಿಗೆ ಇಪ್ಪತ್ತೆಂಟು ಯಾರನ್ನ ಬರ್ಕಂತೀರಾ?
ಅಲ್ಲ ಕಣ ಅಣ್ಣ,
ಇಪ್ಪತ್ತೆಂಟು ಸಾವಿರ
ತಡಿ ತಡಿ
ಅಣ್ಣ ಅದು ಹದಿಮೂರು ಚಿಲ್ರೆ.
ಅಣ್ಣ,
ಇಪ್ಪತ್ತೆಂಟು ಸಾವಿರ
ಇಪ್ಪತ್ತೇಳು ಸಾವಿರ.
ಒಂದು ಕೆಲಸ ಮಾಡು, ಕಾಯಿ ಎಣ್ಸ್ಕೊಂಡು ಕಾಸು ಕೊಡು, ಬೇಡ ಇಂಥ ಮಾತು ಯಾಕೆ, ಎಣ್ಸ್ಕೊಂಡು ಕಾಸು ಕೊಡು.
ಇಲ್ಲ ಇಲ್ಲ, ಇಪ್ಪತ್ತೆಂಟು ಗಣೇಶಪ್ಪ, ಇಪ್ಪತ್ತೆಂಟು
ಹಾಂ
ಏಳುವರೆ.
ಸಾವಿರ, ಏಳುವರೆಗಾಗಲ್ಲ.
ಬರಲ್ಲ ಬೇಡ
ಇಪ್ಪತ್ತೆಂಟು ಸಾವಿರ ಬರೆಯೋಣ.
ಅಣ್ಣ. ಇಪ್ಪತ್ತೊಂಬತ್ತು ಸಾವಿರ ಬರ್ತೀಯಾ? ಮೂವತ್ತು ಸಾವಿರ ರೂಪಾಯಿ ಬಿದ್ದೈತೆ ಅಷ್ಟೇ. ಇಪ್ಪತ್ತೊಂಬತ್ತು ಸಾವಿರ ಬರೇನಿದ್ರು ತಗೋ.
ಇಪ್ಪತ್ತೆಂಟು ಸಾವಿರ ಬರ್ತೀನಿ.
ಏ ಬೇಡಪ್ಪ ಬೇಡ, ಕೊಡಲ್ಲ.
ನಿಮ್ಮ ರೇಟ್ ಇಪ್ಪತ್ತೊಂಬತ್ತು.
ಹಾಂ
ಹಾಂ, ಏ ಒಂದು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ ಬೀಳುತ್ತೆ ಒಂದಕ್ಕೆ ಅಷ್ಟೇ. ಹನುಮಂತರಾಜ್ ಅವರೇ, ಇದು ನಿಮ್ಮದೇ ತೋಟ? ಹಾಂ, ನೀವೇ ಕರ್ಕೊಬಂದ್ರಿ, ನಾವು ನೋಡಿ ಚೆನ್ನಾಗಿದೆ ತೋಟ, ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ನಂದೇ ಸರ್ ತೋಟ. ಹೌದು,
ಈಗ ವ್ಯಾಪಾರ ಮುಗಿಸ್ಕೊಂಡು ಬರ್ತಾ ಇದ್ದೀರಾ?
ವ್ಯಾಪಾರ ಮುಗಿಸ್ಕೊಂಡು ಬರ್ತಾಯಿದ್ದೀವಿ ಸರ್. ಏನು ವ್ಯಾಪಾರ ಮುಗಿಸೋಣ, ಏನು ಮುಗಿಸಿರು ರೈತರಿಗೆ ಏನು ಸಿಗಲ್ಲ ಸರ್.
ಯಾಕೆ?
ರೈತರಿಗೆ ಏನು ಸಿಗಲ್ಲ ಸರ್. ಎಲ್ಲ ಅವ್ರವರೇ ಕಮಿಷನ್ನು, ಅದು ಇದು ಡಿ ಇದು ಎಂಥದ್ದು ಎಂಥದ್ದು ಅದು ಇದು ಮಾಡೋರಲ್ಲ ಪರ್ಸೆಂಟೇಜು ಅದು.
ಹಾಂ ಹಾಂ
ಆಮೇಲೆ ಸರ್ಕಾರದವರು ಈ ಎಣ್ಣೆದು ಎಲ್ಲ ಜಾಸ್ತಿ ಮಾಡಿದ್ರು. ರೈತರಿಗೇನು ಬೆಳಕ ಸಿಗ್ತೈತೆ?
ಹಾಂ
ರೈತರಿಗೆ ಈ ರಾಜಕಾರಣಿಗಳು ಎಷ್ಟೇ ಕೋಟಿ ಸಾಲ ಮಾಡಲಿ, ರೈತರ ಪರವಾಗಿ ಒಂದು ಐದು ವರ್ಷ ಬಿಡಲಿ ಸರ್ಕಾರನೇ, ರೈತರು ಅವ್ರು ಐವತ್ತು ಕೋಟಿ ಅಲ್ಲ ಐವತ್ತು ಸಾವಿರ ಕೋಟಿ ಸಾಲ ಮಾಡಿರೋ ರೈತರು ತೀರಿಸ್ತಾರೆ.
ಹಾಂ ಹಾಂ ಅಂದರೆ ರೈತರಿಗೆ ಫೆಸಿಲಿಟಿ ಕೊಟ್ಬಿಟ್ರೆ ಸರ್ಕಾರ ಸಾಲನೇ.
ರೈತರಿಗೆ ಅಷ್ಟು ಫೆಸಿಲಿಟಿ ಕೊಟ್ಟರೆ.
ಹಾಂ ಹಾಂ
ಒಂದು ಅಡಿಕೆ ಬೆಳೀಲಿ, ಒಂದು ತೆಂಗು ಬೆಳೀಲಿ, ಈಗ ಹಿಂಗೆ ಎಲ್ಲದರಲ್ಲೂ ಲಾಸು.
ಹಾಂ
ಯಾ ಆಮೇಲೆ ಇದನ್ನು ಬೇರೆ ಹಿಡಿತಾರೆ, ಜಿ ಎಸ್ ಟಿ ಬೇರೆ ಇದೆ. ಎಷ್ಟು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಿಡಿತಾರೆ. ಯಾರ ಮನೆ ಹಾಳಾಗೋಗಿ ತರ್ಬೇಕು?
ಹಾಂ. ರೈತರಿಗೂ ಹೊಡಿತಾರಾ?
ಪ್ರತಿಯೊಬ್ಬರಿಗೂ ಹಿಡಿತಾರೆ ಸಾರ್.
ಅಂದರೆ ಎಲ್ಲೋದ್ರೂ ಕಿತ್ಕೊಂಡು ತಿನ್ನೋದೇ ರೈತರನ್ನ.
ಎಲ್ಲೋದ್ರೂ ಕಿತ್ಕೊಂಡು ತಿನ್ನೋದೇ ಸಾರ್.
ಹಾಂ
ಆ ಒಂದು ಅಂಗಡಿಗೆ ಹೋಗಲಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಿಡಿತಾರೆ.
ಹಾಂ
ಆ ಒಂದು ಸಂತೆಗೆ ಹೋಗಲಿ ಐದು ಪರ್ಸೆಂಟ್ ಕಮಿಷನ್ ಹಿಡ್ಕೊಂತಾನೆ.
ಹಾಂ.
ಹ್ಞೂ ನಾವು ಹಾಕಿರೋ ಬಂಡವಾಳ ನಮಗೇ ಸಿಗಲ್ಲ. ಇನ್ನೂ ಕೈಯಿಂದ ಒಂದೊಂದುವರೆ ಸಾವಿರ ರೂಪಾಯಿ ನಾವೇ ಕಳ್ಕೊಂಬತ್ತೀವಿ
ಈ ವರ್ಷ ಎಷ್ಟು ತೋಟ ಮಾಡ್ಕೊಂಡಿದ್ದೀರಾ? ಎಷ್ಟು ಲಕ್ಷಕ್ಕೆ?
ಸಾರ್. ಈ ವರ್ಷ ಒಂದು ಐವತ್ತು ಲಕ್ಷದ ಮಾಡಿದ್ದೀನಿ, ಐವತ್ತು ಲಕ್ಷದ ಮಾಡಿದ್ದೀನಿ.
ಐವತ್ತು ಲಕ್ಷಕ್ಕೆ. ಅಡಿಕೆ ತೆಂಗು ತೆಂಗು ಎರಡೂನಾ?
ಇಲ್ಲ ಇಲ್ಲ, ಅಡಿಕೆ ಗಿಡ ಅಷ್ಟೇ.
ಅಡಿಕೆ ಗಿಡ.
ಹ್ಞೂ ಆದ್ರೆ ಆ ಭಗವಂತ ಏನೋ ಕೊಟ್ಟರೆ ಕೊಡ್ಬೋದು.
ಹಾಂ ಹಾಂ ಹಾಂ
ಅದ್ರಾಗೆ ಇಲ್ಲ ಸುಗ್ಗಿಗೆ ಬಂದರೆ ತಿರ್ಗಾ ಐವತ್ತರಿಂದ ಒಳಗೆ ತಗೊಂಬರ್ತಾರೆ. ಅಡಿಕೆ ಸುಗ್ಗಿ ರಮಾರಮಿ ಬಂತು ಅಂದರೆ ಆಲೇ ನಲ್ವತ್ತೈದು ನಲ್ವತ್ತಾರು ಸಾವಿರ ತರ್ತಾರೆ.
ಹಾಂ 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 ಹಾಂ. ನೀವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ನಾನು ಸುಮಾರು ಆಲೇ ಒಂದು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದಲೂ ಮಾಡ್ತಾಯಿದ್ದೀನಿ.
ಹದಿನೈದು ವರ್ಷದಿಂದ ಎಷ್ಟು ದುಡ್ದಿದ್ದೀರಾ ನೀವು?
ದುಡಿಯೋಕೆ ಎಲ್ಲಿ ಸಾರ್ ಹೋಗೋಣ, ಇನ್ನು ಕಳ್ಕೊಂಡ್ರೆ ಹೊರತು ದುಡಿಮೆ ಅಂತೂ ಇಲ್ಲ.
ಹಾಂ,
ಹಾಂ,
ಅಲ್ಲಣ್ಣ, ವರ್ಷಕ್ಕೆ ಐವತ್ತು ಲಕ್ಷ ಬಂಡವಾಳ ಹಾಕ್ತೀರಾ ನೀವು?
ಐವತ್ತು ಸಾವಿರ ಬಡ್ಡಿ ತಂದು ವ್ಯವಹಾರ ಮಾಡ್ತೀವಿ ಸರ್ ನಾವು. ಎರಡು ರೂಪಾಯಿ ಬಡ್ಡಿ ತಗೊಂಬಂದು ವ್ಯವಹಾರ ಮಾಡ್ರು ಹತ್ತು ರೂಪಾಯಿ ಸಿಗ್ತಾ ಇಲ್ಲ ಅದರಲ್ಲಿ.
ಹಾಂ ಹಾಂ.
ಸುಗ್ಗಿಲ್ಲಿ ಕಡಿಮೆ ಮಾಡ್ತಾರೆ, ಅನ್ಸೀಸನ್ನಲ್ಲಿ ಜಾಸ್ತಿ ಮಾಡ್ತಾರೆ ಹಾಂ ರೇಟ್ಗಳನ್ನ.
ರೇಟ್ಗಳ್ನ. ಹಾಂ, ನೀವು ಕಾಯ್ಕೊಂಡು ಕೊಡೋಕ್ಕಾಗಲ್ಲ.
ಈಗ ಬಡ್ಡಿ ತಂದಿರೋರು ಪಾಡು ಏನಾಗ್ಬೇಕು ಅವಾಗ? ಕಾಯ್ಕೊಂಡ್ರೆ ಅಲ್ಲಿ ಬಡ್ಡಿ ಹರ್ಕೊಳುತ್ತೆ. ಐವತ್ತು ಲಕ್ಷಕ್ಕೆ ಎರಡು ಪರ್ಸೆಂಟ್ ಬಡ್ಡಿ ಅಂದ್ರೆ ಒಂದು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ದುಡ್ಡಾಯಿತು.
ಹಾಂ,
ಹ್ಞೂ ಎಲ್ಲಿ ತರಬೇಕು ನಾವು?
ಅದೇ ಅದೇ. ಹಾಂ,
ಇವರು ಸುಗ್ಗಿಲಿ ಏನು ರೇಟ್ ಕೊಡ್ತಾರೋ ಅನ್ಸೀಸನ್ನಲ್ಲಿ ಅಲ್ಲ, ಅನ್ಸೀಸನ್ನಲ್ಲಿ ಏನು ರೇಟ್ ಕೊಡ್ತಾರೋ ಸುಗ್ಗಿಲೂ ಅದೇ ರೇಟ್ ಕೊಡಬೇಕು. ರೈತರು ಆವಾಗಲೇ ಬದುಕಕ್ಕೆ ಸಾಧ್ಯ.
ಅದೇ ಅದೇ. ಹಾಂ,
ಎಲ್ಲ ಮುಗಿದೋದ್ಮೇಲೆ ಬಡ್ಡಿ ಪಡ್ಡಿ ಎಲ್ಲ ಕಟ್ಟಿ ಲಾಸ್ಟಿಗೆ ಇವ್ರು ರೇಟ್ ಕೊಟ್ಟರೆ ಎಲ್ಲೈತಿ ಮಾಲು ಬಿಡೋಕ್ಕೆ?
ಅದೇ ಅದೇ.
ಈ ಥರ ಮಾಡಿದ್ರೆ ಬಡವ್ರು ಬದುಕತ್ತಾನೆ ಹೆಂಗೆ?
ಹಾಂ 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 ಹಾಂ
ರೈತರು ಜೀವನ ಮಾಡೋದು ಹೆಂಗೆ? ರೈತರಿಗೆ ಒಂದು ಸ್ಪೆಷಾಲಿಟಿ ಕೊಟ್ಟು ನೋಡಲಿ ರೈತರು.
ಹಾಂ.
ಇವ್ರನ್ನೇ ಬೇಕಾದ್ರೆ ಇವ್ರನ್ನ ಸಾಲ ತೀರಿಸಿ ಇವ್ರನ್ನೇ ಕೊಂಡ್ಕೊಳ್ಳೋವಷ್ಟು ಕೆಪಾಸಿಟಿ ಇರುತ್ತೆ ಅವ್ರಿಗೆ, ರೈತರುಗಳಿಗೆ.
ಅದೇ ಅದೇ ಅದೇ.
ರೈತರಿಗೆ ಯಾವ ಥರ ಮುಂದುವರಿಯೋಕ್ಕೂ ಈ ಸರ್ಕಾರ ಬಿಡಲ್ಲ.
ಬಿಡೋದೇ ಇಲ್ಲ, ಯಾವ ಸರ್ಕಾರನೂ ಬಿಡಲ್ಲ ಬಿಡಿ.
ಇದೇ ಅಲ್ಲ, ಇನ್ನು ಐವತ್ತು ವರ್ಷ ಆದರೂ ಈ ಸರ್ಕಾರದ ಭಾಳ ಇಷ್ಟೇ.
ಹಾಂ
ಯಾವ ಸರ್ಕಾರ ಬಂದರೂ ಹತ್ತು ರೂಪಾಯಿ ಪ್ರಯೋಜನ ರೈತರಿಗೆ ಆಗಲ್ಲ.
ಹಾಂ
ನಮ್ಮ ತಾವು ಕಿತ್ಕೊಂತಾರೆ, ಇನ್ನೊಬ್ರಿಗೆ ಕೊಡ್ತಾರೆ.
ಹಾಂ
ನನ್ನ ತಾವು ಕಿತ್ಕೊಂತಾರೆ, ನನ್ನ ಹೆಂಡ್ತಿಗೆ ಕೊಡ್ತಾರೆ.
ಹಾಂ.
ನನ್ನ ತಾವು ಕಿತ್ಕೊಂತಾರೆ, ನಮ್ಮ ಹೆಂಡ್ತಿಗೆ ಕೊಡ್ತಾರೆ.
ಹಾಗೆ.
ಅವ್ರ ಮನೆಯಿಂದ ತಂದು ಕೊಡ್ತಾರ ಸರ್?
ಹಾಂ, ಅದೇ ಅದೇ.
ಇಲ್ಲ ಸರ್, ಯಾವುದೊಂದಕ್ಕೂ ರೈತರಿಗೆ ಅನ್ಯಾಯ ಆಗ್ತಿರೋದು, ತುಂಬ ಅನ್ಯಾಯ ಆಗ್ತಿರೋದು ಅಂದ್ರೆ ರೈತರಿಗೆ
ಹಾಂ, ಅದೇ. ಹೌದೌದು. ಈ ವರ್ಷ ಕಾಯಿ ರೇಟ್ ಯಾಕೆ ಅಷ್ಟಾಗಿದ್ದು?
ಸರ್. ಕಾಯಿ ರೇಟು ಅಂದರೆ ಕಾಯಿ ಇಲ್ಲ.
ಹೌದಾ?
ಹ್ಞೂ ಕಾಯಿ ಬೆಲೆ ಕಡಿಮೆ ಇದೆ, ಕಾಯಿ ಸಿಕ್ಕಾಪಟ್ಟೆ ಬೆಲೆ ಕಡಿಮೆ ಇದೆ.
ಹಾಂ ಹಾಂ ಹಾಂ. ಕಾಯಿಲೆನಾ? ಕಾಯಿಲೆ ಬಂದ್ಬಿಡ್ತಲ್ಲ.
ಒಂದು ಸತಿ ನೂರು ಮರದಾಗೆ ಹ ಒಂದು ವರ್ಷಕ್ಕೆ ಹತ್ತು ಸಾವಿರ ಕಾಯಿ ಬೀಳ್ತಿತ್ತು.
ಹಾಂ,
ಈಗ ನೂರು ಮರದಲ್ಲಿ ಒಂದು ವರ್ಷಕ್ಕೆ ಎರಡು ಸಾವಿರ ಕಾಯಿ ಬೀಳ್ತಾ ಇಲ್ಲ.
ಇದು ಯಾಕೆ ನಿಮ್ಮದು ಹಿಂಗಾಯ್ತಲ್ಲ ಇದು?
ಈ ರೋಗ ಸರ್, ಏನು ಮಾಡೋಣ, ರೋಗ ರೋಗ.
ಇದು ರೋಗನಾ ಇದು? ಹಾಂ, ನೋಡಿ ಕಾಯೇ ಇಲ್ಲ.
ಹ್ಞೂ ಹ್ಞೂ ಈ ಥರ ಇದ್ದರೆ ರೈತರು ಹೆಂಗೆ ಬದುಕ ಬದುಕಕ್ಕೆ ಸಾಧ್ಯ?
ಅದೇ ಅದೇ.
ಅದರಲ್ಲೂ ತಗೊಂಡೋಗಿ ಏನೋ ಜೀವನ ಮಾಡೋಣ ಅಂತ ಮಂಡಿಗಳಿಗೆ ಬಿಟ್ಟರೆ ಮಂಡ್ಯವ್ರು ಕಮಿಷನ್ ತಿಂತಾರೆ, ನಮಗೆ ಏನು ಸಿಗಲ್ಲ.
ಹಾಂ ಹಾಂ ಹಾಂ.
ಅವಾಗ ಹೋಗ್ಬೇಕು, ಬರೀ ಕೈಲಿ ಬರ್ಬೇಕು.
ಅದೇ. ಹೌದೌದು, ಕಷ್ಟ ಇದೆ ಅಣ್ಣ.
ನೋಡಿ ಸರ್, ಹಿಂಗೈತಿ ನಮ್ಮದು.
ಹಾಂ, ಅಡಿಕೆ ಎಷ್ಟು, ಒಂದು ಎಕರೆ ಇದೆಯಾ ಅದೇ?
ಒಂದು ಎಕರೆ ಇದೆ ಸರ್.
ಹಾಂ
ಒಂದು ಎಕರೆ ಮೂರು ಬೋರ್ ಹಾಕ್ಸಿದ್ದೀನಿ.
ಹಾಂ.
ಹ್ಞೂ, ಸಾಲ ಮಾಡಿ ಮೂರು ಬೋರ್ ಹಾಕ್ಸಿದ್ದೀನಿ.
ಯಾಕೆ ಒಂದರಲ್ಲಿ ಸಿಗಲಿಲ್ಲ ನೀರು?
ಒಂದ್ರಲ್ಲಿ ಸಿಕ್ತು, ಬೇಸಿಗೆ ಬಂತು, ನಿಂತೋಯ್ತದು. ತಿರ್ಗಾ ಇನ್ನೊಂದು ಫೇಲ್ ಆಯಿತು, ತಿರ್ಗಾ ಇನ್ನೊಂದು ಪರಿಸ್ಥಿತಿ ಆಯಿತು.
ಹಾಂ.
ಹ್ಞೂ, ಅಷ್ಟಕ್ಕೆ ಹತ್ತು ಲಕ್ಷ ಆಯಿತು ಮೂರು ಬೋರ್ಗೆ.
ಓಹೋ ಹೋ ಹೋ. ಹಾಂ, ಮತ್ತು ಎಲ್ಲಿ ದುಡಿಯೋ ಹತ್ತು ಲಕ್ಷನಾ?
ಎಲ್ಲಿ ದುಡಿಯೋಣ ನೀವೇ ಹೇಳಿ.
ಅದೇ ಕಷ್ಟ ಇದೆ ಬಿಡಿ. ಹಾಂ, ರೈತರು.
ಏನಾನ ಹೊಟ್ಟೆ ಕಟ್ಟಿ ಹೊಟ್ಟೆ ಬಟ್ಟೆ ಕಟ್ಟಿ ಏನಾನ ಜೀವನ ಮಾಡಿ ವ್ಯಾಪಾರ ಮಾಡೋಣ ಅಂದರೆ ರೈತರಿಗೆ ಏನೂ ಅನುಕೂಲ ಕೊಡಲ್ಲ ವ್ಯಾಪಾರ ಮಾಡೋಕ್ಕೆ.
ಹಾಂ, ಕೊಡಲ್ಲ. ಹಾಂ, ಅದೇ ಅದೇ.
ಸರ್ಕಾರದಿಂದ ಏನೂ ಕೊಡಲ್ಲ ಸರ್. ಹ್ಞೂ, ಅದರಲ್ಲೂ ಜನರಲ್ಲು ಅಂದ್ರೆ ಬಿಡ್ರಿ, ಅವ್ರನ್ನ ಹಾಕಿ ವಸಿಕ್ ಬಿಡ್ತಾರೆ.
ಹಾಂ ಹಾಂ, ಹೌದೌದು <laughs>
ಹಾಂ, ಎಸ್ ಸಿ ಎಸ್ ಟಿಗಳಿಗಾದ್ರೆ ಒಂದು ಪಕ್ಷ ಅನುಕೂಲ ಕೊಡ್ತಾರೆ, ನಮ್ಮ ಜನರಲ್ಗೆ ಏನೂ ಕೊಡಲ್ಲ ಸರ್. ಹ್ಞೂ, ಹಿಂಗಾಗೈತೆ ನಮ್ಮ ಪರಿಸ್ಥಿತಿ
ಹೌದೌದು. ಹಾಂ, ತಮ್ಮ ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
ಸರ್. ನನ್ನ mobile number seven zero one nine seven zero nine two four seven.
ನೋಡಿ ರೈತರ.